ನೋಡ್ರಿ ನಮ್ಮ ಸಮೃದ್ಧಿ ನೀರ್ ಕುಡಿಸ್ಲಿಕತ್ತಾಳ, ಆಕಳಿಗೆ ನೀರ್ ಕುಡ್ಸಕತ್ತಾಳ ನೋಡ್ರಿ ಹಗ್ಗ ಹಿಡ್ಕೊಂಡು. ಅಮ್ಮೋ ಸಮೂ ಅಕ್ಕಿ ಇಬ್ರು ನೋಡ್ರಿ ಹೆಂಗ್ ಮಾಡ್ಕತ್ತಾರ್ರಿ ಆಕಳಿಗೆ. ಹೌದಾ ಅಬ್ಬಾ ಸಾಕ್ ಬಾ ನೋಡ್ರಿ ಹೆಂಗ್ ಮಾಡ್ಲತ್ತಾರ ನೋಡ್ರಿ ಇಬ್ರು. ಸಾಕ್ ಬಿಡು, ಹಗ್ಗ ಹಿಡ್ಕೊಂಡು ನಿಂತಾಳ ನೋಡ್ರಿ ನಮ್ಮ ಸಮೃದ್ಧಿ ಕಟ್ಲಾಕ ಅದಕ್ಕೆ.
ಈಗ ನೋಡ್ರಿ ಫ್ರೆಂಡ್ಸ, ನಾವು ಕಲಬುರ್ಗಿಗೆ ಹೊಂಟೀವಿ. ಒಂದು ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಕಲಬುರ್ಗಿಗೆ ನಡೆದಿದ್ದೇವ್ರಿ. ಯಜಮಾನ್ರು ನಾನು ಕಲಬುರ್ಗಿ ಹೋಗ್ಬರ್ತೇವ್ರಿ ಅಂದ್ರೆ ಮಂಜಾನತ್ತ ಹೋಗಿ ಅವ್ರ ಇದು ಹಾಕಿ ಬಂದ್ರಿ, ಪ್ಯಾಕಿಂಗ್ ಎಲ್ಲ ಹಾಕಿ ಬಂದ್ರು. ಹೋಗಿಸಿಂದ್ರ ಅಂದ್ರೆ ಇದಕ್ಕೆ ಪೋಸ್ಟಿಗೆ ಹೋಗಿ ಹಾಕಿ ಬಂದ್ರಿ. ಹಾಕಿ ಬಂದ್ಮೇಲೆ ಈಗ ಮತ್ತೆ ಕಲಬುರ್ಗಿಗೆ ನಡೆದಿದ್ದೇವ್ರಿ ನಾವು. ಸಮ್ಮು ಅಂತ ಸಾಲಿಗೆ ಹೋಗ್ಯಾನ್ರಿ. ಇಲ್ಲೇ ನೋಡ್ರಿ ಸುಲ್ತಾನ್ಪುರ್ ಬ್ರಿಡ್ಜ್ ರೀ ಇದು. ಅಲ್ಲಿ ರೈಲ್ವೆ ಹೋಗ್ಲಿಕತ್ತೈತ್ರಿ ಹೋಗ್ಬೇಕಾದ್ರೆನ. ಇದಕ್ಕೆ ಮಾಲ್ಗಡಿ ಅಂತೇಳಿ ಕರಿತೇವೆ ನಾವು, ಮಾಲ್ಗಡಿ ಹೋಗ್ಲತ್ತೈತಿ ನೋಡ್ರಿ. ಅದು ಸೌಕಾಸ್ ನಡೀತ್ರಿ ಯಾಕೋ, ಅಂದ್ರೆ ಎದ್ರ ಕ್ರಾಸಿಂಗ್ ಅಲ್ಲಕತ್ತು ಅಂತಂದ್ರೆ ಸೌಕಾಸ್ ಹೋಗ್ತಾರೆ ಇಲ್ಲಿಂದ. ಇಲ್ಲಿ ನೋಡ್ರಿ ಬ್ರಿಡ್ಜಿನ ತಳಗ ನೀರಂದ್ರೆ ನೀರು ನಿಂತಾವ್ರಿ. ಮಳೆ ಬಂದ್ಕಿಸಿಂದ್ರ ಕಾಣಿಸ್ತಿರ್ಬೋದ್ರಿ ಎಷ್ಟು ನೀರು ನಿಂತಾವ್ರಿ. ಮಳೆ ಬಂತಂದ್ರೆ ಈ ಬ್ರಿಡ್ಜಿಗೆ ಇಲ್ಲೇನು ಕಾಣಿಸ್ತಲ್ರಿ ಅದು ನೀಲಿ ಪಟ್ಟಿ, ಅಲ್ಲಿವರೆಗೂ ಬಂದಿರ್ತಾರೆ ಒಂದೊಂದು ಸರ್ತಿ, ಅಷ್ಟು ನೀರು ಇರ್ತಾವ್ರಿ ಇಲ್ಲಿ. ಈಗ ಸ್ವಲ್ಪ ಕಡಿಮೆ ಆಗ್ಯದ್ರಿ, ಎರಡು ಮೂರು ದಿನ ಆಯ್ತು ರೀ ಮಳೆ ಕಮ್ಮಿ ಆಗ್ಯದ, ಹಾಗಾಗಿ ಈಗ ನೀರು ತೋಡೆ ಅವ ರೀ. ನೋಡ್ರಿ ಇದು ಸುಲ್ತಾನ್ಪುರ್ ಬ್ರಿಡ್ಜ್ ರೀ. ಇಲ್ಲೇ ರೈಲ್ವೆ ಹೋಗ್ಲಕತ್ತಿತ್ತು, ಅದಕ್ಕೆ ವಿಡಿಯೋ ಶೂಟ್ ಮಾಡಿದ್ರಿ. ಇರಲಿ ನೋಡಮ್ಮ ಅಂತ ಹೇಳ್ಕಿಸಿಂದ್ರ ವಿಡಿಯೋಸ್ನ ಶೂಟ್ ಮಾಡಿ ನೋಡ್ರಿ. ಅದ್ರದ್ದು ಹೆಂಗೆ ಅನಿಸ್ತೈತೆ ಕಮೆಂಟ್ ಮಾಡಿರಿ.
ಈಗ ನೋಡ್ರಿ friends, Mysore silk Mysore silk Mysore silk ರೀ. ಎಲ್ಲಿ ನೋಡಿದ್ರು ಮೈಸೂರ್ ಸಿಲ್ಕ್. ಮೈಸೂರ್ ಸಿಲ್ಕ್ನ್ಯಾಗ ನಾನು ಹೊಸ ಸ್ಟಾಕ ರೀಸ್ಟಾಕ್ ಮಾಡ್ಸೀನಿ. ಎಲ್ಲರ ಫೇವ್ರೇಟ್ ಅಚ್ಚು ಮೆಚ್ಚು ಆ ಮೆಚ್ಚಿನಂತ ಏನಂತಾರೆ ಬೆಂಟೆಕ್ಸ್ ಅಲ್ ಅಲ್ರಿ, ಮ್ಯಾಂಗೋ ಬಾರ್ಡರ್ನಾಗ ರೀ, ದೊಡ್ಡ ಮ್ಯಾಂಗೋ ಬಾರ್ಡರ್ ರೀ. ಆ ಅದ್ರ ಬಾರ್ಡರ್ ಸಣ್ಣದಿರ್ತದ, ಸೀರೆ ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ರೀ. ಮತ್ತ ಭಾಳ ಅಂದ್ರ ಭಾಳ ಮಸ್ತ್ನಾಗ ಅವ ರೀ. ಆ ಇದ ಹೆಂಗ್ ಬುಕ್ ಮಾಡ್ಕೊಳ್ಳೋದು, ಇದ್ರ ಪ್ರೈಸ್ ಏನು ಎಲ್ಲಾನು ಹೇಳ್ತೀನಿ ರೀ. ಈಗ ನಿಮ್ಗ ಒಂದೊಂದಾಗಿ ನಾನು ಸೀರೆ ತೋರಿಸ್ತೀನಿ ರೀ. ಅದ್ರಕ್ಕಿಂತ ಒಂದ ಸೂಪರ್ ಸೀರೆ ತೊಗೊಂಡಿನಿ ರೀ. ಅದ್ ಸೀರಿನ ನಾನು ಲಾಸ್ಟ್ನಾಗ ತೋರಿಸ್ತೀನಿ ರೀ. ಯಾರಿಗಾರ ಬೇಕಾದ್ರ ಅವನು ಬುಕ್ ಮಾಡ್ಕೊಂಡ್ಬಿಡ್ರಿ. ಈಗ ಸದ್ಯಕ್ಕೆ ನಾನು ಇವು ತೋರಿಸ್ತೀನಿ ರೀ ಮ್ಯಾಂಗೋ ಬಾರ್ಡರ್ನ್ಯಾಗ. ಇಲ್ಲಿ ನೋಡ್ರಿ ಮ್ಯಾಂಗೋ ಬಾರ್ಡರ್ನ್ಯಾಗ ರೀ ರೆಡ್ ಕಲರ್ ನೋಡ್ರಿ, ಮಸ್ತ್ ಅಂದ್ರ ಮಸ್ತ್ ರೀ. ಕ್ವಾಲಿಟಿ ಅಂತೂ ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ. ಆ ಇವತ್ತ ನಾನ್ ಕೊಡೋ ಪ್ರೈಸ್ಗೆ ಈ ರೀತಿ ಮ್ಯಾಂಗೋ ಬಾರ್ಡರ್ ಸಾರಿ ಅಂತೂ ನಿಮಗ್ ಸಿಗಕ್ ಚಾನ್ಸ್ ಇಲ್ರಿ. ಆ ಸಿರಿ ಬಾರ್ಡರ್ ನೋಡ್ರಿ ಎಷ್ಟು ಮಸ್ತ್ ಅದ ರೀ. ಇದ್ರ ಸೆರಗ್ನು ನಾನ ಬಿಚ್ಚಿ ತೋರಿಸ್ತೀನಿ ರೀ. ಒಂದ್ ಸೀರಿದ ಕ್ವಾಲಿಟಿ ಅಂತೂ ಹೇಳಂಗಿಲ್ರಿ, ಸೂಪರ್ ಕ್ವಾಲಿಟಿ. ನಾನ ಈಗ ನೀವೆಲ್ಲರೂ ತಗೊಂಡಿರಿ, ನಿಮಗ್ ಗೊತ್ತೇ ಅದ ರೀ. ಒಬ್ಬೊಬ್ರ ಎರಡೆರಡ್ ಸೀರೆ ತಗೊಂಡಿರಿ, ಆ ಕ್ವಾಲಿಟಿ ಹೆಂಗ ಅಂತ ಗೊತ್ತದ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಡಾರ್ಕ್ ಬ್ಲೂ ರೀ. ಈಗ ಒಂದೊಂದ್ ಕಲರ್ ಗೊತ್ತಾಲತ್ತವ್ರಿ. ಹಿಂಗ ನೀವ ಹೇಳ್ಕೊತ ಹೋದ್ರಿ ಅಂತಂದ್ರೆ ನಾನು ಒಂದೊಂದ್ ಕಲರ ಕಲಿತೀನ್ರಿ. ನೋಡ್ರಿ ಇದನ್ನ ಡಾರ್ಕ್ ಬ್ಲೂ, ಇದಕ್ಕ ಏನಂತಾರೋ ನನಗ್ ಗೊತ್ತಿಲ್ರಿ. ನೋಡ್ರಿ ನಿಮ್ಗ ಯಾವ ಸೀರೆ ಇಷ್ಟ ಆಯ್ತು ನೋಡ್ರಿ, ಆ ಸೀರಿದ ನನಗೆ ತೋರ್ಸತ್ನಲ್ರಿ. ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ, ವಾಟ್ಸಪ್ ಮೆಸೇಜ್ ಮಾಡ್ರಿ. ಮತ್ತ ಇಲ್ಲಿ ಅಂದ್ರ ಇಲ್ಲಿಕಂದ್ರ ಕಾಲ್ ಮಾಡ್ರಿ, ಕಾಲ್ ಮಾಡಿದ್ರೆ ನಾನಾ ರಿಸೀವ್ ಮಾಡ್ತೀನಿ. ಆ ನೋಡ್ರಿ ಇದ ಈ ಸೀರೆ ಇಷ್ಟ ಆದ್ರ ಇದ್ರದ ಸ್ಕ್ರೀನ್ ಶಾಟ್ ಹೊಡ್ರಿ. ಮತ್ತ ಇದ ಡಾರ್ಕ್ ಬ್ಲೂ ಅದಲ್ರಿ, ನಾನ್ ಬಿಚ್ಚಿ ತೋರಿಸ್ತೀನಿ ರೀ. ಯಾಕಂದ್ರ ಫೋಟೋಸ್ ಎಲ್ಲ ಕೇಳಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವ ಇಷ್ಟ ಕಲರ್ ಇಷ್ಟ ಆಯ್ತು ನೋಡ್ರಿ ಅದ್ರೊಳಗ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ಬಿಡ್ರಿ.
ಆ, ಮತ್ತೆ friends, cash on delivery available ಇರಂಗಿಲ್ರಿ, online payment ಇರ್ತದ್ರಿ. ಮತ್ತ all over India free shipping ಕೊಡ್ತೇವ್ರಿ. ಬರೀ ಸೀರೆ ಅಮೌಂಟ್ ಪೇ ಮಾಡಿದ್ರ ಆಯ್ತ್ರಿ. ಆ, ಎಲ್ಲರ ಫೇವ್ರೇಟ್ ಏನಂತಾರೆ ರಾಯಲ್ ಬ್ಲೂ ಒಳಗ ಮ್ಯಾಂಗೋ ಬಾರ್ಡರ್ ನೋಡ್ರಿ, ಭಾಳ ಅಂದ್ರ ಭಾರಿ ಮಸ್ತ್ ಅದ ನೋಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ದಸರಾ ಹಬ್ಬದ ಆಫರ್ ಅಂತಾನೆ ತಿಳ್ಕೊರಿ, ಯಾಕಂದ್ರ ಮ್ಯಾಂಗೋ ಬಾರ್ಡರ್ನಾಗ ಮಸ್ತಾಗಿ ರೀಸ್ಟಾಕ್ ಮಾಡ್ಸೀನ್ರಿ ನಾನು. ನೋಡ್ರಿ, ಇದ ರಾಣಿ ಪಿಂಕ್ ಅಂತಾರೋ ಏನಂತಾರೋ ರೀ, ನೋಡ್ತಿರ್ಬೋದ್ರಿ ನೀವ. ಹ್ಮ್ ಹಾಯ್ ಹಾಯ್. ಯಾವ್ಯಾವ ಕಲರ್ ಅವೈಲೇಬಲ್ ಅವ ಇದ್ರೊಳಗ ಅಂತ ತೋರಿಸ್ತಿರ್ತೀನಿ ರೀ. ಗ್ರೀನ್ಯಾಗ ಇದು ಗ್ರೀನ ಸ್ವಲ್ಪ ಬೇರೆ ಅದ ನೋಡ್ರಿ. ಹಿಂಗ ಇದು ಪ್ಯೂರ್ ಗ್ರೀನ್ ಅಲ್ಲ ಅಂತ ಅನಿಸ್ತದ್ರಿ. ನೀವ ನೋಡಿ ಕಮೆಂಟ್ ಮಾಡ್ರಿ ಯಾವ ಕಲರ್ ಅಂತ ಹೇಳಿ. ಬಟ್ಟಿ ಅಂತೂ ಇಷ್ಟು ಮೆತ್ತಗದ ರೀ, ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ಫುಲ್ ಶೈನಿಂಗ್ ರೀ, ಆ ರೀತಿ ಬಟ್ಟಿ ಅದ ರೀ. ಹಂಗ ಇದು ನೋಡ್ರಿ ಡಾರ್ಕ್ ಬ್ಲೂ, ಡಾರ್ಕ್ ಗ್ರೀನ್ ನೋಡ್ರಿ. ನಂಬಲ್ಯಾಕ ಜಾಸ್ತಿ ಹೋಗೋದಂದ್ರ ಡಾರ್ಕ್ ಗ್ರೀನ, ಡಾರ್ಕ್ ಬ್ಲೂ ಇಲ್ಲ ಬಹಳಷ್ಟ ಎಲ್ಲಾ ತರದ ವೆರೈಟಿನೂ ತೋಲಾಗತ್ತೀರಿ ನೋಡ್ರಿ. ಇದ ಡಾರ್ಕ್ ಗ್ರೀನ್ ರೀ, ಇದನ್ನು ಮಸ್ತ್ ಅದ ನೋಡ್ರಿ. ಬಾರ್ಡರ್ ನೋಡ್ರಿ ಎಷ್ಟ್ ಚಂದ ಬಂದಾವ ಅಂತ ಹೇಳ್ರಿ. ಇವ ಎರಡು ಸೈಡ ಸೇಮ್ ಬಾರ್ಡರ್ ಬರ್ತಾವ್ರಿ. ಮತ್ತ ಸೆರಗದೆಲ್ಲ ಯಾವ ರೀತಿ ಬರ್ತಂತ ಹೇಳಿ ತೋರಿಸ್ತೀನಿ ಇವಾಗ ನಾನು. ಏ ನೋಡ್ರಿ ಚಾಕ್ಲೇಟ್ ರೀ, ನಾವಂತೂ ಚಾಕ್ಲೇಟ್ ಅಂತೇವ್ರಿ. ಇದಕ್ಕ ಏನೋ ಏನೇನೋ ಅಂತಾರ್ರಿ, ನನಗ ಚಾಕ್ಲೇಟ್ ನೋಡ್ರಿ ಇದ. ಇದ್ರೊಳಗ ಅವೈಲೇಬಲ್ ಇರುವಂತ ಕಲರ್ಸ್ ಹೇಳಕತ್ತೀನಿ ನಾ ಈಗ. ಇದ ನಾವ ಗುಲಾಬಿ ಅಂತೇವ್ರಿ ಇದಕ್ಕ. ಇದು ನೋಡ್ರಿ ಗುಲಾಬಿ ರೀ, ಇದು ಕಾಣಿಸ್ತಿರ್ಬೋದ್ರಿ. ಇದ ಗುಲಾಬಿ ರೀ.
ಇದು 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 ಬ್ಯಾಡ ಅಂತ, ಬೇಡ ಬ್ಯಾಡ
ಇದ ಇದಕ್ಕೆ ಏನಂತಾರೋ ರೀ, ಇದೊಂದ್ ಕಲರ್ ಅದ ನೋಡ್ರಿ. ಇದು ಕಲರ್ ಅಂತೂ ಸೂಪರ್ ಅದ ನೋಡ್ರಿ. ಬಟ್ಟಿ ಅಂತೂ ಸೂಪರ್ ಅದ, ಕ್ವಾಲಿಟಿ ಅಂತೂ ಏನ್ ನೋಡಂಗೆ ಇಲ್ರಿ. ನಾನು ಬಿಚ್ಚಿ ತೋರಿಸ್ತೀನಿ ಈಗ ಒಂದ್ ಸೀರಿನ ಸೆರಗ್ ಯಾವ ರೀತಿ ಬಂದ ಅಂತೇಳಿ. ಆ ಬ್ಲೌಸ್ ಅಂತಂದ್ರ ಇದ್ರಾಗ ರನ್ನಿಂಗ್ ಬ್ಲೌಸ್ ಬಂದಿರ್ತದ್ರಿ ನಿಮ್ಗ ನೋಡ್ರಿ. ಇದು ಸೆರಗ್ರಿ, ಇದು ಸೆರಗ್ ನೋಡ್ಕೊಂಡ್ಬಿಡ್ರಿ. ಮತ್ತ ಫೋಟೋಸ್ ಏನ್ ಕೇಳಕ್ ಹೋಗ್ಬೇಡ್ರಿ. ಸೆರಗ್ ನೋಡ್ರಿ ಎಷ್ಟ್ ಮಸ್ತ್ ಬಂದ ಅಂತೇಳಿ, ಫುಲ್ ಗ್ರ್ಯಾಂಡ್ ಆಗಿ ರಿಚ್ ಆಗಿ ಬಂದ್ ನೋಡ್ರಿ ಸೆರಗಂತೂ. ಆ ಇವೆಲ್ಲ ಜರಿ ಅವ ರೀ, ಯಾವ್ದು ಪ್ರಿಂಟೆಡ್ ಅಲ್ರಿ, ಜರಿ ಅವ ರೀ. ಸೆರಗ್ ಏನ್ ನೋಡಪ್ಲೇನೆ ಇಲ್ರಿ ನೀವ, ಅಷ್ಟೊಂದ ಗ್ರ್ಯಾಂಡ್ ಆಗಿ ಬಂದ್ರಿ ಇದು ಸೆರಗಂತೂ.
ಇಲ್ಲ, ಅಣ್ಣ ಬಂದ ನೋಡ, ಅಣ್ಣ ಬಂದ.
ಹ್ಞೂ ಹೇಳು. ಇಲ್ಲಿ ಬ್ಯಾಂಗ್ನ್ಯಾಗ ಇಡುವ,
ಫ್ರೆಂಡ್ಸ, ಸ್ಕ್ರೀನ್ ಮೇಲೆ ಕಾಣತಿ ನಂಬರ್ಕ ನಿಮ್ಗೆ ಏನಾದ್ರು ಈ ಸೀರೆಗಳ ಇಷ್ಟ ಆದ್ರ ಇಷ್ಟ ಆಗಿದ್ ಕಲರ್ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ.
ಬ್ಯಾಂಗ್ನ್ಯಾಗ ಇಡು. ಇದ್ರ ಹಾಕು, ಒಳಗೆ ಹಾಕು,
ಮತ್ತ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ರಿ, ಆನ್ಲೈನ್ ಪೇಮೆಂಟ್ ಇರ್ತದ್ರಿ.
ಹಾಕ ಹಾಂ.
ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ನೋಡ್ರಿ, ಆ ಸೀರೆದ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮೆಸೇಜ್ ಮಾಡ್ರಿ, ಇಲ್ಲ ಅಂದ್ರೆ ಕಾಲ್ ಮಾಡ್ರಿ, ನಾನ ರಿಸೀವ್ ಮಾಡ್ತೀನಿ ರೀ. ಸೀರೆ ಪ್ರೈಸ್ನ ನಾನು ಹೇಳ್ತೀನಿ ರೀ ಲಾಸ್ಟ್ನಾಗ ಎಷ್ಟಂತ. ಮತ್ತು ನಿಮ್ಗೆ ಯಾವ್ಯಾವ ಸೀರೆ ಕಲರ್ ಇಷ್ಟ ಆತ ನೋಡ್ರಿ, ಬಡ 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 ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿಬಿಡ್ರಿ. ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಅದ ರೀ. ಆಮೇಲೆ ಯಾಕಂದ್ರೆ ಈ ಸರ್ತಿ ಈಗ ಒಂದ್ ಸರ್ತಿ ನಾನು ಮ್ಯಾಂಗೋ ಬಾರ್ಡರ್ನಾಗ ಸೀರೆ ತರ್ಸಿದ್ರಿ, ನಿಮ್ಗೆಲ್ಲರಿಗೂ ಗೊತ್ತದ, ಎಲ್ಲರೂ ಕೇಳಿದ್ರಿ ಈಗ ಸ್ಟಾಕ್ ಇಲ್ಲ ಅಕ್ಕ ಇಲ್ಲ ಅಕ್ಕ ಅಂತ ಎಲ್ಲರಿಗೂ ಹೇಳಿ ನನಗ ಬೇಜಾರಾಗ್ಯದ್ರಿ. ನಿಮ್ಮೆಲ್ಲರಿಗೂ ಆ, ಇಲ್ಲ ಅಂತ ಹೇಳಂಗೈತಲ್ಲಪ್ಪ ಅಂತ ಹೇಳಿ ಈ ಸರ್ತಿ ಮ್ಯಾಂಗೋ ಬಾರ್ಡರ್ನಾಗ ಅದ ರೀ. ಆದ್ರ ಸ್ವಲ್ಪ ಮ್ಯಾಂಗೋ ಬಾರ್ಡ್ರ್ ಅಂದ್ರ ಮ್ಯಾಂಗೋ ಡಿಸೈನ್ ದೊಡ್ಡದಾಗಿ ಬಂದು, ಆದ್ರೂ ಕೂಡ ಡಿಸೈನ್ ಸೂಪರ್ ಅದ ರೀ, ನೋಡ್ತಿರ್ಬೋದು ನೀವ. ಮತ್ತ ನಾನ ಅಲ್ಲೇ ಒಯ್ಗೊಮ್ಮ ಅಜ್ಜಿ ಬಲಿ ಅಜ್ಜಿ ಬಲಿ ಅಜ್ಜಿ ಬಲಿ ಅಜ್ಜಿ ಬಲಿ ಅಜ್ಜಿ ಕೊಟ್ವಾ ಅಜ್ಜಿ ಕೊಟ್ವಾ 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 ಅವ್ ಬ್ಯಾಂಗಡೆ ಹಾಕದ್ರಾಗ.
ಇಲ್ಲ ಇಲ್ಲ ಈಗ ಕಿಲ್ ಕಿಲ್ ಕಿಲ್ಲ ತಮ್ಮ ಇದ್ರಾಗ ಹಾಕಂಬ, ಇದ್ರಾಗ ಹಾಕಂಬ. ಅವ್ವ
ಆ ನೀವ ನೋಡ್ರಿ ಸೀರೆ ಎಷ್ಟ್ ಮಸ್ತ್ ಅವ ಅಂತ ಹೇಳ್ರಿ. ನಾನ್ ಹೇಳೋಕ್ಕಿಂತ ನೀವ ನೋಡಿದ್ರೆ ಮಸ್ತ್ ಅನ್ಸ್ತದ್ರಿ. ಇಲ್ಲಿ ನೋಡ್ರಿ ಹಾಫ್ ಅಂಡ್ ಹಾಫ್ ಸಾರಿ ರೀ. ಆ ಬ್ಯಾರೆದ್ರೊಳಗ್ ತರ್ಸ್ರಿ ಅಕ್ಕ ತರ್ಸ್ರಿ ಅಕ್ಕ ಅಂತಲತ್ತದ್ರಿ. ಅದ್ರ ಸಲಕ ನಿಮ್ ಸಲಗ ಅಂತ ಹೇಳಿನ ನಾನು ಇವು ತಗೊಂಬಂದಿನ್ರಿ. ಇದು ಅಂತಂದ್ರ ಡಾರ್ಕ್ ಬ್ಲೂ, ಹ್ಮ್ ಇದು ಡಾರ್ಕ್ ಬ್ಲೂನ್ಯಾಗ ಅದ ರೀ. ಇದು ಡಾರ್ಕ್ ಬ್ಲೂ ಅದ ರೀ ಹಾಫ್ ಅಂಡ್ ಹಾಫ್ನ್ಯಾಗ. ಮತ್ತ ಬುಟ್ಟಾಸ್ ಬಂದಾವ ನೋಡ್ರಿ, ನೋಡ್ತಿರ್ಬೋದ್ರಿ. ಸೀರಿ ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ, ಮಸ್ತ್ ಅಂದ್ರ ಮಸ್ತ್ ಅವ ರೀ ಫ್ರೆಂಡ್ಸ.
ಡಬ್ಬಿ ತಗೋ.
ಸೆರಗ ಯಾವ ರೀತಿ ಬಂದ ಅಂತ ಹೇಳಿ ನಾನೀಗ ಇದು ಸೀರೆ ಬಿಚ್ಚಿ ತೋರ್ಸ್ಲತ್ತೀನಿ ನೋಡ್ರಿ. ನೋಡ್ರಿ ಸೆರಗ ಸೆರಗ ಈ ರೀತಿ ಬಂದ್ರಿ. ಈ ಕಡೆ ಒಂದ್ ಸೈಡ್ ಹಾಫ್ ಅಂಡ್ ಹಾಫ, ಒಂದ್ ಸೈಡ ಬುಟ್ಟಾರಿ. ಏನ್ ಸೀರಿ ಅಂತೂ ನೋಡಂಗೆ ಇಲ್ರಿ ನೀವ. ಯಾರಿಗ್ ಬೇಕ್ ನೋಡ್ರಿ ಭಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಇದ್ರೊಳಗ ನಾನು ಭಾಳ ಕಡಿಮೆ ತಂದೀನ್ರಿ ಸ್ಟಾಕ. ಯಾರಿಗ್ ಬೇಕು ಅವ್ರು ಪಟ ಪಟ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಡ್ಬಿಡ್ರಿ.
ಬುಕ್ಡಿ ಬಾ, ಬುಕ್ಡಿ ಬು ಬು ಬುಕ್ಡಿ ಬು ಬುಕ್ಡಿ. ಅಣ್ಣ ಬಂದ ನೋಡು.
ನೋಡಿದ್ರಲ್ರಿ, ಇದ್ರಾಗ ಈ ಸೈಡ್ ಇದು ಬಂದ್ರಿ, ಈ ಸೈಡ ಇದು ಬಂದ್ರಿ. ಮತ್ತ ಅದೇ ರೀತಿ ನೋಡ್ರಿ ಇನ್ನೊಂದ್ರಿ ಇಲ್ಲಿ ನೋಡ್ರಿ, ಈ ಸೈಡ ವೈಟ್ನ್ಯಾಗ ಬುಟ್ಟಾಸ್ ಬಂದಾವ್ರಿ. ಮತ್ತ ಈ ಸೈಡ ನಾವ ಗುಲಾಬಿ ಅಂತೀವ್ರಿ. ಇದಕ್ ನೀವೇನ್ ಅಂತೀರೋ ಗೊತ್ತಿಲ್ರಿ ನನಗ, ಗೊತ್ತಿದ್ದವ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹ್ಮ್ ನೋಡ್ರಿ ಎಲ್ಲ ಸೇಮ್ ರೀ ಇವ. ಕ್ವಾಲಿಟಿ ಒಳಗಂತ್ರ ನೋಡಂಗೆ ಇಲ್ರಿ, ಅಷ್ಟ ಪ್ರೀಮಿಯಂ ಕ್ವಾಲಿಟಿ ಒಳಗ ತರ್ಸೀನ್ರಿ ನಾನು. ನೋಡಿದ್ರಲ್ರಿ ಫ್ರೆಂಡ್ಸ, ನಿಮ್ಗ ಇಷ್ಟ ಬಂದಿ ಸೀರೆ. ಈ ಸೀರೆಗಳು ಇಷ್ಟ ಆದ್ರ ಇದ್ರದಾಗ ಸ್ಕ್ರೀನ್ ಶಾಟ್ ಹೊಡೆದು ಕಳ್ಸ್ರಿ. ಲೈನಿಂಗ್ಸ್ನ್ಯಾಗ ಬುಟ್ಟಾಸ್ ಬಂದಾವ್ರಿ ಇವಕ್ಕ. ಹಾಫ್ ಅಂಡ್ ಹಾಫ್ ಸಾರಿ ರೀ.
ನಡವನು ದಡಿ ಬಂದು ನಡ್ಬರ್ಕನ್ ದಡಿ ಬಂದ.
ಇಲ್ಲಿ ನೋಡ್ರಿ, ಇದನ್ನು ಒಂದ್ ಸೀರೆ ಸೇಮ್ ರೀ. ಅವು ಹೆಂಗದಲ್ರಿ ಹಂಗೆ ರೀ. ಲೈನಿಂಗ್ಸ ಈ ಸೈಡ ಬುಟ್ಟಾಸ್ ರೀ. ಬಾ ಅಮ್ಮು ಬಾ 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 ಕಳ್ಸಕಿ ಬಾ.
ಹೋಗು.
ಇಲ್ಲಿ ನೋಡ್ರಿ, ಹಾಫ್ ಆ್ಯಂಡ್ ಹಾಫ್ ಸಾರಿ ತೋರ್ಸಕತ್ತೀನಿ ನೋಡ್ರಿ ನಿಮ್ಗೆ. ನಿಮ್ಗೆ ಇಷ್ಟ ಬಂದ್ರೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ ಫ್ರೆಂಡ್ಸ್. ಈ ಸೀರೆ ಪ್ರೈಸಾಗ ಎಷ್ಟು ಅಂಥೇಳಿ ನಾವು ವಾಟ್ಸಪ್ನಾಗ ಹೇಳ್ತೇವೆ ರೀ.
ಹೋಚಿ ಹೋಚಿ ಅಲ್ಲಿ
ನೀವು ವಾಟ್ಸಪ್ನಾಗ ಮೆಸೇಜ್ ಆದರೂ ಹಾಕ್ರಿ, ಇಲ್ಲಾಂದ್ರೆ ಫೋನ್ ಆದರೂ ಮಾಡಿರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಮಸ್ತ್ನಾಗಿ ಬಂದಾವ ಸೀರೆ ಅಂತ ಸನಿಲಿಂದ ತೋರ್ಸಕತ್ತೀನಿ ರೀ. ಡಿಸೈನಿಂಗ್ ಎಲ್ಲ ಯಾವ ರೀತಿ ಬಂದಾವ ಅಂತೇಳಿ ನೋಡ್ಬಿಟ್ಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿಬಿಡ್ರಿ. ಸೀರೆ ಕಲರ್ಸ ಈಗ ನೋಡ್ಕೊಂಬಿಡ್ರಿ ಬಡ ಬಡ ಅಂತ ಹೇಳಿ. ಅಂದ್ರೆ ಇದ್ರ ಯಾವ ಸೀರೆ ಇಷ್ಟ ಆತು ನೋಡ್ರಿ, ಅದ್ರ ಮೇಲೆ ಮಾರ್ಕ್ ಮಾಡಿ ಕಳಿಸ್ಬಿಡ್ರಿ ವಾಟ್ಸಪ್ಪಿಗೆ. White blouse combination mango border saree ನೋಡ್ರಿ, ಎಷ್ಟು ಮಸ್ತ್ ರೀ, ಎಷ್ಟು ಗ್ರ್ಯಾಂಡ್ ಕಾಣಕತ್ತಾವ ನೋಡ್ರಿ ಸೀರೆ ಅಂತೂ. ಸೆಮಿ ಮೈಸೂರು ಸಿಲ್ಕ್ ರೀ ಇವ, ಪ್ಯೂರ್ ಮೈಸೂರು ಸಿಲ್ಕ್ ಕಂಡಂಗೆ ಆತಾವ ನೋಡ್ರಿ, ಅಷ್ಟ ಚಂದವ ರೀ. ಇದ್ರ ಜೊತೆ ವೈಟ್ ಬ್ಲೌಸ್ ಕಾಂಬಿನೇಷನ್ ಮಾಡ್ಕೊಂಡ್ರಿ ಅಂತಂದ್ರೆ ಅಂತೂ ಸೂಪರ್ ಆಗಿರ್ತದೆ ನೋಡ್ರಿ ಫ್ರೆಂಡ್ಸ್. ನೋಡ್ಬಿಟ್ಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಮತ್ತು ಆನ್ಲೈನ್ ಪೇಮೆಂಟ್ ಇರ್ತದೆ ರೀ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. All over India free shipping ಕೊಡ್ತೇವೆ ರೀ.